ಹಲೋ, ನಮಸ್ಕಾರ. ನಾನು ನಿಮ್ಮ ರೇವತಿ. ಇದು ನನ್ನ channel Revathi Gowda YouTube channel. ನಾನಿವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹಸ್ಬೆಂಡ್ಗೆ ಬ್ರೇಕ್ಫಾಸ್ಟ್ ಅಂತ ಹೇಳಿ ಇಡ್ಲಿ ವಡೆ ಮಾಡಿದರು, ಉದ್ದಿನ ವಡೆ ಅಮ್ಮ. ಸೊ ಅದನ್ನು ಹಾಕ್ಕೊಟ್ಟಿದ್ದೀನಿ ಬ್ರೇಕ್ಫಾಸ್ಟ್ಗೆ. ತಿನ್ಕೊಂಡು ಅವರು ಕೆಲ್ಸಕ್ಕೆ ಹೊರಡ್ತಾ ಇದ್ದಾರೆ. ಸೊ ಬನ್ನಿ, ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಹೋಗ್ತೀನಿ. ಹಾಗೆ ನನ್ನ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಒತ್ತಿ. ಸೊ ನನ್ನ ವೀಡಿಯೋಸ್ ನೋಟಿಫಿಕೇಷನ್ಸ್ ಎಲ್ಲ ನಿಮಗೆ ಮೊದಲು ಬರುತ್ತೆ.
ಚೆನ್ನಾಯ್ತಾ?
ಚೆನ್ನಾಗಿದೆ.
ನಾನೇ ಮಾಡೋದು.
ಹಾಂ.
ನೀನು ಹೋಟ್ಲ್ದಾ?
ಹೌದಾ?
ಹ್ಞೂ.
ಯಾವಾಗ ಮಾಡಿದೆ?
ನೈಟ್ ಎದ್ದು ಮಾಡಿದೆ. ಯಾರೋ ಮಾಡಿದ್ದು ತಿಂಡಿ ಗುಂಡು?
ಅಮ್ಮ ಅಮ್ಮ.
ಅಮ್ಮಮ್ಮ ಅಲ್ಲ, ಅಮ್ಮ.
ಅಮ್ಮಮ್ಮ.
ಅಮ್ಮಮ್ಮ. ಅಮ್ಮ, ಯಾರೋ ತಿಂಡಿ ಮಾಡಿದ್ದ?
ಅಮ್ಮ ಅಮ್ಮ.
ಗುಂಡಣ್ಣ.
ಯಾರು ಮಾಡಿದ? ಅಮ್ಮಮ್ಮ.
ತಿಂಡಿ ಯಾರು ಮಾಡಿದ್ದು? ಇಲ್ಲಿ ಇಡ್ಲಿ ತಿನ್ನಿ, ಇಡ್ಲಿ ಪಪ್ಪನ ಹತ್ರ ಯಾ ಇಡ್ಲಿ ಇಸ್ಕೊ. ಹ್ಞೂ ಹ್ಞೂ ಆ ಮಾಡು.
ಇವಾಗ ತಿನ್ನ.
ಸಾರು ಜೊತೆ ತಿನ್ಬೇಕೇನೋ? ಹಾಂ.
ಹ್ಞೂ ಹ್ಞೂ ಈಗ ಮಸ್ತಾಗೈತೆ.
ಚೆನ್ನಾಯ್ತಾ ಮಗ್ನೆ?
ಹ್ಞೂ.
ನಾನು ನಿಮಗೆ ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ ಗೊತ್ತಾ, ಕಾರ್ಡ್ಸ್ ಎಲ್ಲ ತಂದಿದ್ದೀನಿ, ಇನ್ವಿಟೇಷನ್ ಕಾರ್ಡ್ಸ್, ಅದನ್ನು ಪ್ರಿಂಟಿಂಗ್ ಕೊಡಬೇಕಂತ ಹೇಳಿ ಅದನ್ನು ಕೊಟ್ಬಿಟ್ಟು ಬಂದಿದ್ದೆ. ಸೊ ಅವ್ರು ಇವತ್ತು ಕಾಲ್ ಮಾಡಿದರು, ಬನ್ನಿ ಪ್ರಿಂಟಿಂಗ್ ಆಗಿದೆ ತೊಗೊಂಡೋಗಿ ಅಂತ. ಸೊ ಹಾಗಾಗಿ ನಮ್ಮ ಮನೆ ಹತ್ರನೇ ಇರೋ ಬಿ ಡಿ ಎ ಕಾಂಪ್ಲೆಕ್ಸ್ ಹತ್ರನೇ ಪ್ರಿಂಟಿಂಗ್ ಪ್ರೆಸ್ಗೆ ನಾನು ಕೊಟ್ಬಿಟ್ಟು ಬಂದಿದ್ದೆ, ಪ್ರಿಂಟ್ ಹಾಕ್ಕೊಡಿ ಅಂತ. ಅವರು ನನ್ನ ಮದುವೆಗೂ ಕೂಡ ಅವರೇ ಮಾಡಿಕೊಟ್ಟಿದ್ದು, ಪರಿಚಯ ಇರೋರು ಅಂತ ಹೇಳಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ಸೊ ಅವ್ರಿಗೆ ಕೊಟ್ಟಿದ್ವಿ ಇದನ್ನು ಕೂಡ. ಆ್ಯಂಡ್ ನಾನು ಹೇಳಿದ ಟೈಮ್ಗೆ ಬೇಗನೆ ಮಾಡಿಕೊಟ್ರು. ನನಗಂತೂ ಖುಷಿ ಆಯಿತು ಪ್ರಿಂಟಿಂಗ್ ನೋಡಿ. ನನ್ನ ಮನೆಗೆ ಹೋದ್ಮೇಲೆ ತೋರಿಸ್ತೀನಿ ಅದು ಹೇಗೆ ಬಂದಿದೆ ಪ್ರಿಂಟಿಂಗು, ಹೆಂಗೆ ಮಾಡಿಸಿದ್ದೀನಿ ಅಂತ ಹೇಳಿ. ಹಾಗೆ ಬರ್ತಾ ಬಿ ಡಿ ಎ ಕಾಂಪ್ಲೆಕ್ಸಲ್ಲಿ ಚಾಕೋಬೇರಿ ಅಂತ ಹೇಳಿ ಒಂದು ಸ್ಟಾಲ್ ಇತ್ತು. ಅದನ್ನು ನಾನು ಯಾವತ್ತೂ ಟ್ರೈ ಮಾಡಿಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ಬಂದ್ವಿ.
ನೈಸ್ ಅಲ್ವಾ? ಚೆನ್ನಾಗಿದೆ. ಹ್ಞೂ.
ಪ್ರೂಫ್ ತಿಂದಿರೋದು.
<laughs>
So nice. ಏಯ್, ನಿಂಗ್ ಬೇಡ, ಅಮ್ಮಮ್ಮಂಗೆ.
ಕುತ್ಕೊಂಡು ತಿನ್ನೋಗು.
ಸಕ್ಕತ್ತಾಗಿದೆ, ತಗೋ ತಿನ್ನ, ಟೇಸ್ಟ್ ನೋಡು ಮಮ್ಮಿ.
ತಿನ್ಬಿಟ್ಟು ಆಮೇಲೆ ಹೇಳು ಚೆನ್ನಾಗೈತಾ ಚೆನ್ನಾಗಿಲ್ವ ಅಂತ.
ಏನು ಗೊತ್ತಾ, ನಮ್ಮಮ್ಮ ಏನಾದರೂ ಕೊಟ್ಬಿಟ್ಟು ಚೆನ್ನಾಗಿದ್ಯಾ ಏನು ಹೇಳಿ ಅಂತ ಎಲ್ಲಿ ಏನಾದರೂ ಅಂದ್ಬಿಡ್ತೀನಿ ಬೈತೀನಿ ಅಂದ್ಬಿಟ್ಟು ಮುಂಚೆನೇ ಹ್ಞೂ ಹ್ಞೂ ಚೆನ್ನಾಗಿದೆ ಅಂತ ತಿನ್ನೋಕ್ಕೂ ಮುಂಚೆನೇ ಹ್ಞೂ ಚೆನ್ನಾಗಿದೆ ಅಂತ ಇರ್ತಾರೆ. ಅದಕ್ಕೆ ಫಸ್ಟು ತಿಂದ್ಬಿಟ್ಟು ಆಮೇಲೆ ಹೇಳಿ ಕರೆಕ್ಟಾಗಿ ಅಂತ ಅಂದೆ. ಆ್ಯಂಡ್ ತುಂಬಾ ಚೆನ್ನಾಗಿತ್ತು ಇದು, ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಅದೇನಿಲ್ಲ, ಜಸ್ಟ್ ಬ್ರೌನಿಗೆ ಚಾಕೋ ಚಿಪ್ಸು, ಹಾಟ್ ಚಾಕ್ಲೇಟ್ಸು ಅದನ್ನೆಲ್ಲ ಹಾಕ್ಬಿಟ್ಟು ಸಿರಪ್ಪು ಕೊಡ್ತಾರಷ್ಟೇ. ತುಂಬ ಚೆನ್ನಾಗಿತ್ತು, ಒಂಥರ ಡಿಫ್ರೆಂಟಾಗಿತ್ತು, ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಆ್ಯಂಡ್ ಫ್ರೂಟ್ಸ್ಗೆ ಹಾಟ್ ಚಾಕ್ಲೇಟ್ ಹಾಕಿ ಚಾಕೋ ಚಿಪ್ಸ್ ಎಲ್ಲ ಹಾಕಿರೋದ್ರಿಂದ ಅದು ಒಂಥರ ಡಿಫ್ರೆಂಟಾಗಿತ್ತು ತಿನ್ನೋದಕ್ಕೆ ಟೇಸ್ಟು. ಯಾವತ್ತೂ ತಿಂದಿರಲಿಲ್ಲಲ್ಲ, ಒಂದು ಸತಿ ಟ್ರೈ ಮಾಡೋಣ ಅಂತ ಹೇಳಿ ತೊಗೊಂಡ್ವಿ. ಬಟ್ ಚೆನ್ನಾಗಿತ್ತು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಅಲ್ಲಿ ಓದ್ಕೊಂಡು ಅವರು ಈ ಕೆಲಸ ಮಾಡ್ತಾ ಇರೋದು, ಲೈಕ್ ಸ್ಟಡೀಸ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ಕಾಲೇಜ್ ಮುಗಿಸ್ಕೊಂಡು ಬಂದು ಇದನ್ನು ಮಾಡ್ತಾ ಇದ್ದಾರೆ. ಸೊ ಈ ಥರ ಪುಟ್ಟ ಪುಟ್ಟ ವೆಂಡರ್ಸ್ನ ನಾವು ಸಪೋರ್ಟ್ ಮಾಡೋದ್ರಿಂದ ಅಟ್ಲೀಸ್ಟ್ ಅವ್ರ ಎಜುಕೇಷನಿಗಾದರೂ ಹೆಲ್ಪ್ ಆಗುತ್ತೆ ಅಂತ ಅಷ್ಟೇ. ಹಾಗೆ ಇವತ್ತು ಸ್ವಲ್ಪ ಇಂಪಾರ್ಟೆಂಟ್ ಕೆಲಸ ಇತ್ತು, ಅದನ್ನು ಕೂಡ ಮುಗಿಸ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ಅದೇನಂತ ಹೇಳ್ತೀನಿ ಬನ್ನಿ ನಿಮಗೆ. ಹಳೇ ವ್ಲಾಗ್ಸ್ ಎಲ್ಲ ನೀವು ನೋಡಿದರೆ ನಮ್ಮ ಕಾರ್ ಮೇಲೆ ನನ್ನ ಮಗನ ಹೆಸ್ರು ಹಾಕಿಸ್ಬೇಕಂತ ಹೇಳಿ, ಅವನು ಹುಟ್ಟಿದಾಗ ನಾವು ಈ ಹೆಸರು ಇಡಬೇಕು ನಾಮಕರಣ ಅಷ್ಟರಲ್ಲಿ ಅಂತ ಹೇಳಿ ರತನ್ ಗೌಡ ಅಂತ ಸೆಲೆಕ್ಟ್ ಮಾಡಿದ್ವಿ. ರತನ್ ಅಂತ ಇಡಬೇಕು ಅಂತ ನಮಗೆ ತುಂಬಾ ಇಷ್ಟ ಆಯಿತು. ಆ್ಯಂಡ್ ಆ ಹೆಸರೇ ಅವನಿಗೆ ಇಟ್ ಇಡೋಣ ಅಂತ ಹೇಳಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ಬಟ್ ಏನಾಯ್ತಂದರೆ ರೀಸೆಂಟ್ ಡೇಸಲ್ಲಿ ಇವಾಗ ನಾಮಕರಣಕ್ಕೆ ಅಂತ ಹೇಳಿ ಪುರೋಹಿತರು ಅದನ್ನೆಲ್ಲ ಸ್ವಲ್ಪ ಚೆನ್ನಾಗಿರೋ ಕಡೆ ಇದು ಮಾಡಬೇಕು ಅಂತೆಲ್ಲ ಹೋಗಿ ವಿಚಾರಿಸ್ಕೊಂಡು ಅದೆಲ್ಲ ಮಾಡಬೇಕಾದ್ರೆ ನಮಗೆ ಗೊತ್ತಾಗಿದ್ದು ಏನು ಅಂದರೆ, ನನ್ನ ಮಗನ ಜಾತಕದ ಪ್ರಕಾರ ಅದೆಲ್ಲ ನೋಡಿ, ಆ್ಯಂಡ್ ಅವರು ತುಂಬ ಒಳ್ಳೆ ಆ್ಯಸ್ಟ್ರಾಲಜರ್, ತುಂಬ ಚೆನ್ನಾಗಿ ನೋಡ್ತಾರೆ ಅಂತ ಹೇಳಿ ತುಂಬ ಫೇಮಸ್ ಕೂಡ ಅವರು. ಸೊ ಅವ್ರ ಹತ್ರ ತೋರಿಸಿದಾಗ ಅವ್ರು ಹೇಳಿದ್ದಿಷ್ಟೇ, ಅವನಿಗೆ ರತನ್ ಅನ್ನೋ ಹೆಸರು ಹಾಗೆ ಬರೋದಿಲ್ಲ, ಅದು ಬಂದು ರಾಕ್ಷಸ ಗಣ ಬರುತ್ತೆ. ಸೊ ದೇವಗಣದಲ್ಲಿ ಹೆಸರಿಡಬೇಕು ನಿಮ್ಮ ಮಗುಗೆ, ರಾಕ್ಷಸ ಗಣದಲ್ಲಿ ಇಡಬೇಡಿ ಅಂತ ಹೇಳಿದ್ರು. ಆ್ಯಂಡ್ ನಾವು ಇಲ್ಲ ಅದರಲ್ಲೇ ಕರಿತೀವಿ ಅಂತ ಆದರೆ ಸ್ವಲ್ಪ ಅವನಿಗೆ ಎಜುಕೇಷನ್ಗೆ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಮಕ್ಕಳು ಜೀವನ ಇರೋದೇ ಮೇನ್ ಇಂಪಾರ್ಟೆಂಟ್ಲಿ ಎಜುಕೇಷನ್. ಸೊ ನನಗೆ ಇನ್ನೊಂದು ಚಾನ್ಸ್ ತೊಗೊಳ್ಳೋ ಇದೇ ಇಲ್ಲ, ಹೆಸ್ರೇನು ಯಾವತ್ತು ಯಾವ್ದು ಬೇಕಾದರೂ ಚೇಂಜ್ ಮಾಡ್ಕೋಬೋದು ಅಂತ ಹೇಳಿ ಪಟ್ ಅಂತ ಅವ್ರನ್ನೇ ಕೇಳಿದ್ವಿ, ನೀವೇ ಒಂದು ಹೆಸರು ಸೆಲೆಕ್ಟ್ ಮಾಡಿ ಅಂತ. ಅವರು ನಮಗೊಂದಷ್ಟು ಆಪ್ಷನ್ಸ್ ಕೊಟ್ಟಿದ್ದರು, ಅದರಲ್ಲಿ ನಾವೊಂದು ಸೆಲೆಕ್ಟ್ ಮಾಡಿದ್ದೀವಿ. ಸೊ ಬೇಗ ರಿವೀಲ್ ಮಾಡ್ತೀವಿ ನಾಮಕರಣ ಆದಮೇಲೆ ಏನು ಹೆಸ್ರಿಟ್ಟಿದ್ದೀವಿ ಅಂತ ಹೇಳಿ. ಬಟ್ ಈಗಿಟ್ಟಿರೋ ಹೆಸರಂತೂ ಇನ್ನೂ ಚೆನ್ನಾಗಿದೆ. ಬಟ್ ಆ ಹೆಸರು ಒಂದು ಸ್ವಲ್ಪ ನಮಗೆ ತುಂಬ ಇಷ್ಟ ಆಗಿತ್ತು, ಯೂನಿಕಾಗಿ. ಬಟ್ ಏನು ಮಾಡೋಕ್ಕಾಗೋದಿಲ್ಲ, ಬೇಡ ಅಂತ ಹೇಳಿದ್ಮೇಲೆ ನಾವು ಅದನ್ನು ಮೀರಿ ಹೋಗೋದಕ್ಕಾಗೋದಿಲ್ಲ ಅಂತ ಹೇಳಿ ನಾವು ಈ ಡಿಸಿಷನ್ನ ತಗೊಳ್ಳೋ ಹಾಗಾಯಿತು. ಆ್ಯಂಡ್ ಹೊಸ ಹೆಸರು ಕೂಡ ಹಾಕ್ಸೋಣ ಅಂತ ಹೇಳಿ ಮನೆ ಹತ್ರನೇ ಇರೋ ನಾವೆಲ್ಲಿ ಹಾಕ್ಸಿದ್ವೋ ಅಲ್ಲೇ ಬಂದು ತೆಗ್ಸಿ ಮತ್ತು ಹೊಸ ಹೆಸರು ಕೂಡ ಅವರಪ್ಪ ಅವನಿಗೆ ಅಂತ ಹಾಕಿಸ್ಕೊಂಡ್ರು. ಹಾಗೆ ದೇವ್ರದ್ದು ಒಂದು ಸ್ಟಿಕ್ಕರ್ ಬೇಕಿತ್ತು ಅಂತ ಹೇಳಿ ಅದನ್ನು ಹಾಕಿಸ್ಕೊಂಡ್ರು. ಸೊ ಏನು ಹೆಸರು ಹಾಕ್ಸಿದ್ದೀವಿ ಹೊಸದು ಅಂತ ನನ್ನ ಮಗನ ನಾಮಕರಣ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಆಮೇಲೆ ನೀವೇ ಹೇಳಿ ನನ್ನ ಮಗನ ಹೆಸರು ಹೇಗಿದೆ ಅಂತ ಹೇಳಿ. ಬನ್ನಿ, ಹೇಗಿದೆ, ಹೇಗೆ ಪ್ರಿಂಟ್ ಹಾಕ್ಸಿದ್ದೀನಿ ಕಾರ್ಡ್ ಅಂತ ಹೇಳಿ ತೋರಿಸ್ತೀನಿ. ಮೊದಲನೇದಾಗಿ ನನಗೆ ಕನ್ನಡದಲ್ಲಿರಬೇಕು, ಇಂಗ್ಲೀಷಲ್ಲಿ ಬೇಡ ಅಂತ ಹೇಳಿ ಕನ್ನಡನೇ ಪೂರ್ತಿ ಕನ್ನಡದಲ್ಲಿ ಪ್ರಿಂಟ್ ಹಾಕ್ಸಿದ್ದೀನಿ. ನನಗೆ ಅದು ತುಂಬಾ ಖುಷಿ. ಆ್ಯಂಡ್ ನನ್ನ ಮದುವೆಲೂ ಕೂಡ ಅಷ್ಟೇ, ನಾನು ಪೂರ್ತಿ ಕನ್ನಡದಲ್ಲೇ ಪ್ರಿಂಟ್ ಹಾಕ್ಸಿದ್ದಿದ್ದು. ನಮ್ಮ ಮಾತೃಭಾಷೆನ ನಾವು ಯಾವತ್ತೂ ಬಿಟ್ಕೊಡ್ಬಾರ್ದು. ಆ್ಯಂಡ್ ಇನ್ನೊಂದೇನೆಂದರೆ ಅವರು ಬಲ್ಕಾಗಿ ಆರ್ಡ್ರಲ್ಲಿ ಅವರು ಪ್ರಿಂಟ್ ಮಾಡೋದು, ಪರಿಚಯ ಇರೋರು ಒಂದು ಸ್ವಲ್ಪ ಮದುವೆಲೆಲ್ಲ ಅಲ್ಲೇ ಮಾಡಿಸಿದ್ದೀವಂತ ಹೇಳಿ ಪಾಪ ಫಿಫ್ಟಿ ಕಾರ್ಡ್ಸ್ ಅಂತ ಅಂದರು. It's okay ಮಾಡ್ತೀನಿ ಬಿಡಮ್ಮ ಅಂತ ಹೇಳಿ ಒಪ್ಕೊಂಡು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಇನ್ನೇನಿದ್ರು ಅದನ್ನು ಹಂಚೋದಷ್ಟೇ ಬಾಕಿ. ಆ್ಯಂಡ್ ನಾವು ಕಾರ್ ಸ್ಟಿಕ್ರಿಂಗ್ ಎಲ್ಲ ಮಾಡಿಸ್ಕೊಂಡು ಬಂದಮೇಲೆ ನನಗನ್ನಿಸ್ತು ನಮ್ಮ ಕಾರ್ ಇಷ್ಟು ಕೆಟ್ಟದಾಗಿದೆ ಅಂತ. ಫುಲ್ ಗಲೀಜಾಗ್ಬಿಟ್ಟಿದೆ ಒಳಗಡೆ, ನೀವೇ ನೋಡ್ಬೋದು ಫುಲ್ ಮಣ್ಣು. ನಾನೇ ಅರ್ಧ ಗಲೀಜು ಮಾಡಿರ್ತೀನಿ ನಮ್ಮ ಕಾರು, ಇನ್ನೊಂದು ಇನ್ನರ್ಧ ನನ್ನ ಮಗ, ಇನ್ನು ಫಿಫ್ಟಿ ಫಿಫ್ಟಿ ಅತ್ತೆ ಅಳಿಯ ಇಬ್ಬರು ಮಾಡಿಟ್ಟಿರ್ತಾರೆ. ಸೊ ಹಾಗಾಗಿ ಕ್ಲೀನ್ ಮಾಡಿಬಿಡೋಣ ಅಂತ ಹೇಳಿ ಬಂದೆ. ಯೂಶ್ವಲಿ ಏನಂದರೆ ನಮ್ಮ ಕಾರ್ನ ನನ್ನ ಹಸ್ಬೆಂಡ್ ವಾಷಿಂಗ್ ಕೊಡ್ತಾರೆ. ಅಲ್ಲೇನು ಮಾಡ್ತಾರಂದರೆ ಸುಮ್ಮನೆ ಏರ್ ಪ್ರೆಷರ್ ತೊಗೊಂಡು ಹಿಂಗೆ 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 ಅಂದ್ಬಿಟ್ಟು ಕೊಡ್ತಾರೆ. ಇಲ್ಲೆತ್ತಿರೋ ಧೂಳು ಇನ್ನೊಂದು ಕಡೆ ಹೋಗಿ ಕೂತಿರುತ್ತೆ. ನನಗೆ ಅದೇನೋ ಇಷ್ಟನೇ ಆಗೋದಿಲ್ಲ. ಸೊ ಮನೇಲಿ ವ್ಯಾಕ್ಯೂಮ್ ಕ್ಲೀನರ್ ಇತ್ತಲ್ವ, ಸೊ ಕ್ಲೀನ್ ಮಾಡೋಣ ನಾನೇ ನನ್ನ ಹಸ್ಬೆಂಡ್ಗೆ ಸರ್ಪ್ರೈಸಿಂಗ್ ಆಗಿರಲಿ ಅಂತ ಹೇಳಿ ಫುಲ್ ಕ್ಲೀನ್ ಮಾಡಿ ಆಚೆ ಎಲ್ಲ ನೀಟಾಗಿ ವಾಶ್ ಮಾಡಿ ಇಟ್ಟಿದ್ದೆ. ಅವರಂತೂ ನೋಡಿ ಫುಲ್ ಶಾಕ್, ಯಾಕಂದರೆ ನೈಟ್ ಬಂದಾಗ ಅವರು ನೋಡಿಲ್ಲ. ಬೆಳಗ್ಗೆ ನಾನು ಕರ್ಕೊಂಡು ಬಂದೆ, ಬನ್ನಿ ನೋಡಿ ಹೆಂಗೆ ಕ್ಲೀನ್ ಮಾಡಿದ್ದೀನಿ ಅಂತ ಹೇಳಿ. ಯೂಶ್ವಲಿ ನಾನೇ ಕ್ಲೀನ್ ಮಾಡೋದು, ಅವರು ಕ್ಲೀನ್ ಮಾಡ್ತಾಯಿರ್ತಾರೆ, ಬಟ್ ಒಳಗಡೆ ವ್ಯಾಕ್ಯೂಮ್ ಎಲ್ಲ ಕ್ಲೀನ್ ಮಾಡೋದು ನಾನೇ. ಅವರು ಎಮರ್ಜೆನ್ಸಿಗೆ ಬರೀ ಮೇಲ್ ಮಾತ್ರ ಕ್ಲೀನ್ ಮಾಡ್ಕೊತಾರೆ. ವಾಷಿಂಗ್ ಕ್ಲೀನ್ ಮಾಡಿ ಅಂದ್ರೂ ಅವರು ತೊಗೊಂಡೋಗಿ ವಾಷಿಂಗ್ ಬಿಡ್ತಾರೆ ಸರ್ವಿಸ್ ಸ್ಟೇಷನಲ್ಲಿ.
ಹ್ಮ್
ತೊಳೆದ್ಬಿಟ್ಟು ನೀಟಾಗಿ ಪಾಲಿಶ್ ಹಾಕಿದ್ರು ಶೋರೂಮ್ ಅವ್ರಿಗೆ ಈ ಥರ ಕೊಡಲ್ಲ, ಆ ಥರ ಮಾಡಿದ್ಯಾ.
ಹ್ಮ್ ಉಜ್ಜಿ ಉಜ್ಜಿ ಕೈಯೆಲ್ಲ ಗಾಯ ಆಗ್ಬಿಟ್ಟೈತೆ.
ಮ್ಯಾಟು ಗೀಟು ಪ್ರತಿಯೊಂದು ಕ್ಲೀನ್ ಮಾಡಿದ್ಯಲ್ಲ ನೀಟಾಗಿ. So nice China, love you so much.
hmm
ಜಗತ್ತಲ್ಲಿ ನೀನೇ ಅನ್ಸುತ್ತೆ ಫಸ್ಟು ಗಂಡನ ಕಾರ್ನ ಕ್ಲೀನ್ ಮಾಡೋದು.
ಏನು? ಇದನ್ನೆಲ್ಲರೂ ಕೇಳ್ತಾ ಇದ್ರು, ಯಾಕೆ ನಿನ್ ಗಂಡ ಕ್ಲೀನ್ ಮಾಡ್ತಾ ಇಲ್ಲ, ನೀನ್ ಮಾಡ್ತಾ ಇದ್ಯಾ ಅಂತ.
ಸಕ್ಕತ್ತಾಗಿ ಮಾಡಿದೆ ಆ್ಯಕ್ಚುಲಿ.
ಫುಲ್ ವ್ಯಾಕ್ಯೂಮ್ ಮಾಡಿ ಒಳಗಡೆ ಎಲ್ಲ ಎಲ್ಲ ಮಾಡಿದೀನಿ.
ಹ್ಞೂ, ಎಷ್ಟು ಗಲೀಜಿತ್ತು.
ಹ್ಮ್
Thank you.
Welcome.
ನಡಿ, ಸುಮ್ಮನಿರಪ್ಪ. ನಡಿಯ, ಯಾಕೆ ತೀಟೆ ಮಾಡೋದು?
ಏನ
ಬೇಡ ಅಂದಿದೆ ಮಾಡ್ತಾ ಇರ್ತಿ.
ಎದ್ರುಕೊಂಬಾರ್ದು ಅವಾಜಕ್ಕು. ಏನಮ್ಮಮ್ಮ ನಿಂದ ಅನ್ನ
ಏ
ಕೇಳ, ಏನಮ್ಮಮ್ಮ ನಿಂದ ಅನ್ನ ಹೇಗಾಯ್ತ್ರಿ ಏನು?
ಯಾಕೆ ಏನ್ ತೀಟೆ ನಿಂದು? ಬೇಕಾ ಒದೆ? ಬೇಕಾ ಒದೆ ಬೇಕಾ? ಏಯ್
ಎದ್ರುಬಾರ್ದು, ಹೋಗ ಅವ ಸಾಕು. ಏನಮ್ಮಮ್ಮ ನಿಂದ ಅನ್ನ ಹೋಗ ಹೋಗ.
ಏಯ್
ಅಮ್ಮ ಹಿಂಗೆಲ್ಲ ಹೆದ್ರುಕೋಬಾರ್ದು, ಆಗ ಅವಾಗ ನೀನ್ ಯಾರ ಮಗ ಹೇಳು ನೀನು? ಹಾ ಏ ಏನ್ ನಿಂದ ಅನ್ನ ಹೋಗ. ಏ ಏನ ಅನ್ನ ಅಯ್ಯೋ
ಸುಮ್ಮನೆ ಇರೋ, ಯಾಕೆ ಬೇಡ ಅಂದಿದ್ದೆ ಮಾಡ್ತಾ ಇರ್ತೀಯ ನೀನು? ತೀಟೆ ಮಾಡುತ್ತಾ ಚೆನ್ನಾಗಿ ಮಾಡ್ತಾನೆ.
ಶುಮೇರಮ್ಮ ಅನ್ನ ಶುಮೇರು ಏನಿಂದ ಶುಮೇರ ಅನ್ನ.
ಏ
ಅವ್ವ ಸಾಕಮ್ಮ ಒದ್ದೆ ನಿಂಗಮ್ಮ ಅನ್ನ ಹೇಗಾಯ್ತ್ರಮ್ಮ ಅನ್ನ ಅನ್ನ ಹೇಗಾಯ್ತ್ರಮ್ಮ ಅಂತ ಏನ್ ನಿಂದಾನ?
ಏಯ್.
ಅದೇ ಬೇಕಾನ? ಆಗಲ್ಲ ಆಗಲ್ಲ.
ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.